ನ್ಯೂಜಿಲೆಂಡ್ ವಿರುದ್ಧ ನಡೆಸಿದ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ರೋಚಕ ಜಯ ಸಾಧಿಸಿದೆ. ರೋಹಿತ್ ಬಳಗವು ಅಂತಿಮ ಕ್ಷಣದಲ್ಲಿ ನಾಲ್ಕು ವಿಕೆಟ್ಗಳ ರೋಚಕ ಗೆಲುವು ಕಂಡಿದೆ. ಹನ್ನೆರಡು ವರ್ಷಗಳ ಬಳಿಕ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ನಡೆಸಿದ ಕಿವೀಸ್ ಪಡೆ ನಿಗದಿತ ಐವತ್ತು ಓವರ್ಗಳಲ್ಲಿ ಇನ್ನೂರ ಐವತ್ತೊಂದು ರನ್ ಪೇರಿಸಿತು. ಭಾರತಕ್ಕೆ ಇನ್ನೂರ ಐವತ್ತೆರಡು ರನ್ಗಳ ಗುರಿ ನೀಡಿತು. ಮೊದಲ ವಿಕೆಟ್ ಕಿವೀಸ್ ಓಪನರ್ಸ್ ಉತ್ತಮ ಆರಂಭ ದೊರಕಿಸಿಕೊಟ್ರು. ಆ ನಂತರ ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಸ್ಪಿನ್ ಬೌಲಿಂಗ್ಗೆ ತತ್ತರಿಸಿದ ನ್ಯೂಜಿಲೆಂಡ್ ಸಂಕಷ್ಟಕ್ಕೆ ಸಿಲುಕಿತು. ಆ ಬಳಿಕ will Young ಐದು, ರಚಿನ್ ರವೀಂದ್ರ ಮೂವತ್ತೇಳು ಉತ್ತಮ ಆರಂಭ ದೊರಕಿಸಿಕೊಟ್ರು. ಕೇನ್ ವಿಲಿಯಮ್ಸ್ ಹನ್ನೊಂದು, ಡೇರಿಯಲ್ ಮಿಚೆಲ್ ಅರವತ್ಮೂರು, ಟಾಮ್ ಲಾಥಮ್ ಹದಿನಾಲ್ಕು, ಗ್ಲೆನ್ ಫಿಲಿಪ್ಸ್ ಮೂವತ್ನಾಲ್ಕು, ಮೈಕ್ ಬ್ರೇಸ್ವೆಲ್ ಐವತ್ಮೂರು ರನ್ಗಳ ನೆರವಿನಿಂದ ನಿಗದಿತ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗೆ ಇನ್ನೂರ ಐವತ್ತೊಂದು ರನ್ ಪೇರಿಸಿ ಸವಾಲಿನ ಮೊತ್ತ ಪೇರಿಸಿತು. ಇನ್ನೂರ ಐವತ್ತೆರಡು ರನ್ಗಳ ಗುರಿ ಬೆನ್ನತ್ತಿದ ಟೀಂ ಇಂಡಿಯಾ ರೋಹಿತ್ ಶರ್ಮಾ ಮತ್ತು ಶುಭಮನ್ ಗಿಲ್ ಮೊದಲ ವಿಕೆಟ್ ಜೊತೆಯಾಟಕ್ಕೆ ಶತಕ ಬಾರಿಸಿದರು. ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನೂರ ಐದು ರನ್ಗಳ ಜೊತೆಯಾಟ ನೀಡಿದರು. ಈ ವೇಳೆ ಶುಭಮನ್ ಗಿಲ್ ಮೂವತ್ತೊಂದು ರನ್ ಬಾರಿಸಿ ಕ್ಯಾಚ್ ನೀಡಿದರು. ಬಳಿಕ ಬಂದ ವಿರಾಟ್ ಕೊಹ್ಲಿ ಒಂದು ರನ್ ಗಳಿಸಿ ಔಟ್ ಆದರು. ಈ ವೇಳೆ ಭಾರತ ಸಂಕಷ್ಟಕ್ಕೆ ಸಿಲುಕಿತು. ಆಗ ರೋಹಿತ್ ಶರ್ಮಾ ಹಾಗೂ ಶ್ರೇಯಸ್ ಅಯ್ಯರ್ ಉತ್ತಮ ಜೊತೆಯಾಟ ನೀಡಿದರು. ಆದರೆ ರೋಹಿತ್ ಶರ್ಮಾ ಎಪ್ಪತ್ತಾರು, ಶ್ರೇಯಸ್ ಅಯ್ಯರ್ ನಲವತ್ತೆಂಟು, ಅಕ್ಷರ್ ಪಟೇಲ್ ಇಪ್ಪತ್ತೊಂಬತ್ತು, ಹಾರ್ದಿಕ್ ಪಾಂಡ್ಯ ಹದಿನೆಂಟು ರನ್ ಗಳಿಸಿ ಔಟ್ ಆದರು. ಕೊನೆಯಲ್ಲಿ ಕೆಎಲ್ ರಾಹುಲ್ ಮತ್ತು ರವೀಂದ್ರ ಜಡೇಜಾ ಅವರ ಉತ್ತಮ ಜೊತೆಯಾಟದ ನೆರವಿನಿಂದ ಭಾರತ ಗೆಲುವಿನ ನಗೆ ಬೀರಿತು. ರೋಹಿತ್ ಶರ್ಮಾ ಪಂದ್ಯ ಪುರುಷೋತ್ತಮ ಪ್ರಶಸ್ತಿಗೆ ಭಾಜನರಾದರು.